ಇತಿಹಾಸದಲ್ಲೇ ಕಂಡು ಕೇಳರಿಯದ ನೆರೆ ಪ್ರವಾಹಕ್ಕೆ 8 ರಾಜ್ಯಗಳು ತತ್ತರಿಸಿ ಹೋಗಿದ್ದಾವೆ. ಜಮ್ಮು ಕಾಶ್ಮೀರ, Himachal Pradesh, ಉತ್ತರಾಖಂಡ್, ದೆಹಲಿ, ಹರಿಯಾಣ, ಗುಜರಾತ್ನಲ್ಲೂ ಜನ ನರಕ ಅನುಭವಿಸ್ತಾ ಇದ್ದಾರೆ. ಪಂಜಾಬ್ ರಾಜ್ಯದಲ್ಲಂತೂ 2,000ಕ್ಕೂ ಹೆಚ್ಚು ಗ್ರಾಮಗಳು ಮುಳುಗಿ ಹೋಗಿದ್ದಾವೆ. ಮಂಗಳವಾರ ಮೋದಿ ಪಂಜಾಬ್ನಲ್ಲಿ ನೆರೆ ಪೀಡಿತ ಪ್ರದೇಶಗಳಿಗೆ ಭೇಟಿ ಕೊಡ್ತಾ ಇದ್ದಾರೆ.
ಉತ್ತರ ಭಾರತದಲ್ಲಿ ಅಬ್ಬರಿಸುತ್ತಿರುವ ಮಳೆ ಕಡಿಮೆಯಾಗ್ತಾನೇ ಇಲ್ಲ. ಬೆಟ್ಟಗುಡ್ಡಗಳಿಂದ ನುಗ್ಗಿ ಬರುತ್ತಿರುವ ನದಿಯ ನೀರು ಊರೂರನ್ನೇ ಮುಳುಗಿಸ್ತಿದೆ. ಬಾಯಿ ಬಿಡುತ್ತಿರುವ ಭೂಮಿ ಮನೆ ಮಠಗಳನ್ನ ಕೆಡವಿ ಜನರನ್ನ ಬಲಿ ಪಡೆಯುತ್ತಿದೆ. ಮೇಲಿಂದ ಮೇಲೆ ಸಂಭವಿಸುತ್ತಿರುವ ಭೂಕುಸಿತ ದುರಂತಗಳಿಂದ ಜಮ್ಮು ಕಾಶ್ಮೀರದ ಕಣಿವೆ ಪ್ರದೇಶದ ಜನರು ಕಂಗಾಲಾಗಿ ಹೋಗಿದ್ದಾರೆ. ಇವತ್ತು ದೋಡಾ ಜಿಲ್ಲೆಯ ಭಲೆಸ್ಸಾ ಎಂಬಲ್ಲಿ ಭೂಮಿ ಕುಸಿದಿದ್ದು ಹಲವು ಮನೆಗಳು ಬಿರುಕು ಬಿಟ್ಟಿವೆ. ಕೆಲ ಮನೆಗಳ ಗೋಡೆ ಮೇಲ್ಛಾವಣಿ ಕುಸಿದು ಬಿದ್ದಿದೆ. ಆತಂಕಗೊಂಡ ಜನ ಊರು ಬಿಟ್ಟು ಸುರಕ್ಷಿತ ಪ್ರದೇಶಗಳಿಗೆ ಗಂಟು ಮೂಟೆ ಸಮೇತ ತೆರಳುತ್ತಿದ್ದಾರೆ. ಜಮ್ಮು ಜಿಲ್ಲೆಯ ಕೇರಿ ಎಂಬಲ್ಲಿಯೂ ಭೀಕರ ಭೂಕುಸಿತ ಉಂಟಾಗಿದ್ದು ಹತ್ತಾರು ಮನೆಗಳು ನೆಲಕಚ್ಚಿವೆ. ಜಮ್ಮು ಕಾಶ್ಮೀರದ ಕತ್ರಾದಲ್ಲೂ ಭೂಕುಸಿತ ಘಟನೆಗಳು ಸಂಭವಿಸುತ್ತಿರುವುದರಿಂದ ವೈಷ್ಣೋದೇವಿ ಯಾತ್ರೆಯನ್ನ ಸ್ಥಗಿತಗೊಳಿಸಲಾಗಿದೆ. ಕಳೆದ 13 ದಿನಗಳಿಂದ ಯಾತ್ರಾರ್ಥಿಗಳ ಪ್ರವೇಶಕ್ಕೆ ನಿರ್ಬಂಧ ಹೇರಲಾಗಿದೆ. ಗುಜರಾತ್ನ ಸಾಬರ್ಮತಿ ನದಿ ಉಕ್ಕಿ ಹರಿಯುತ್ತಿದೆ. ನದಿಯಂಚಿನ ಹತ್ತಾರು ಹಳ್ಳಿಗಳು ಮುಳುಗಡೆಯಾಗಿವೆ. ಎನ್ಡಿಆರ್ಎಫ್ ಸಿಬ್ಬಂದಿ ಬೋಟ್ಗಳ ಮೂಲಕ ಜನರನ್ನ ರಕ್ಷಣೆ ಮಾಡಿ ಬೇರೊಂದು ಸ್ಥಳಕ್ಕೆ ರವಾನೆ ಮಾಡುತ್ತಿದ್ದಾರೆ. ವಡೋದರಾದಲ್ಲಿ ವಿಶ್ವಾಮಿತ್ರ ನದಿ ಅಪಾಯ ಮಟ್ಟ ಮೀರಿ ಹರಿಯುತ್ತಿದ್ದು, ವಡ್ಸರ ಎಂಬ ಗ್ರಾಮಕ್ಕೆ ಜಲದಿಗ್ಬಂಧನ ಹಾಕಿದೆ. ಟ್ರ್ಯಾಕ್ಟರ್ಗಳ ಮೂಲಕ ಜನರಿಗೆ ಊಟ, ನೀರು, ದವಸ ಧಾನ್ಯ ಸರಬರಾಜು ಮಾಡಲಾಗ್ತಿದೆ. ದೆಹಲಿಯಲ್ಲಿ ಯಮುನಾ ನದಿಯಲ್ಲಿ ನೀರಿನ ಮಟ್ಟ ಕ್ಷಣ ಕ್ಷಣಕ್ಕೂ ಹೆಚ್ಚಾಗ್ತಿದೆ. ಅಪಾಯ ಮಟ್ಟ ಮೀರಿ ಹರಿಯುತ್ತಿದ್ದು ನಗರದ ಬಹುತೇಕ ಕಡೆ ಪ್ರವಾಹ ಉಂಟಾಗಿದೆ. ವಾಯುವಿಹಾರ್ನಲ್ಲಿ ಸಂತ್ರಸ್ತರಿಗಾಗಿ ತಾತ್ಕಾಲಿಕವಾಗಿ ನಿರ್ಮಿಸಿರುವ ಶೆಡ್ಗಳಿಗೂ ನೀರು ನುಗ್ಗಿದ್ದು ಶೆಡ್ಗಳನ್ನ ಬೇರೆ ಕಡೆಗೆ ಶಿಫ್ಟ್ ಮಾಡಲಾಗ್ತಿದೆ. ಪಂಜಾಬ್ನಲ್ಲಿ ಭೀಕರ ಪ್ರವಾಹ ಸಂಭವಿಸಿದ್ದು ದಿನೇ ದಿನೇ ಸಾವಿನ ಸಂಖ್ಯೆ ಏರಿಕೆಯಾಗುತ್ತಿದೆ. ಸಟ್ಲೇಜ್, ಬಿಯಾಸ್ ಮತ್ತು ರಾವಿ ನದಿಗಳ ಪ್ರವಾಹಕ್ಕೆ ಸಿಲುಕಿ ಈಗಾಗಲೇ 46 ಜನ ಬಲಿಯಾಗಿದ್ದಾರೆ. 3.87 ಲಕ್ಷಕ್ಕೂ ಹೆಚ್ಚು ಜನ ಸಂತ್ರಸ್ತರಾಗಿದ್ದಾರೆ. ಸುಮಾರು 2,000 ಗ್ರಾಮಗಳು ಜಲಾವೃತವಾಗಿವೆ.
ಮಂಗಳವಾರ ಪಂಜಾಬ್ಗೆ ಪ್ರಧಾನಿ Modi ಭೇಟಿ. ಪ್ರವಾಹದ ವಿಶೇಷ ಪ್ಯಾಕೇಜ್ ಘೋಷಿಸುವ ಸಾಧ್ಯತೆ. ಸೆಪ್ಟೆಂಬರ್ 9 ಮಂಗಳವಾರ ಪ್ರಧಾನಿ Modi ಪ್ರವಾಹ ಪೀಡಿತ ಪಂಜಾಬ್ಗೆ ಭೇಟಿ ನೀಡಲಿದ್ದಾರೆ. ಪ್ರವಾಹ ಪೀಡಿತ ಪ್ರದೇಶಗಳಿಗೂ ಹೋಗಿ ನೆರೆಹಾನಿಯನ್ನ ಖುದ್ದು ವೀಕ್ಷಿಸಲಿದ್ದಾರೆ. ಈ ವೇಳೆ ಪರಿಹಾರಕ್ಕಾಗಿ ವಿಶೇಷ ಪ್ಯಾಕೇಜ್ ಘೋಷಿಸುವ ಸಾಧ್ಯತೆ ಇದೆ. Bureau report, News18.
ವಿಶ್ವವೇ ಕಾತರದಿಂದ ಕಾಯ್ತಾ ಇರೋ ಚಂದ್ರಗ್ರಹಣ ಗೋಚರಕ್ಕೆ ಇನ್ನೇನು ಕೆಲವೇ ನಿಮಿಷಗಳು ಬಾಕಿ ಇದೆ. ಖಗ್ರಾಸ ಚಂದ್ರಗ್ರಹಣ ಆವರಿಸ್ತಾ ಇರೋ ಹಿನ್ನೆಲೆಯಲ್ಲಿ ದೇವಸ್ಥಾನಗಳೆಲ್ಲ ಬಂದ್ ಆಗಿದ್ದಾವೆ. ಇನ್ನು ಮತ್ತೊಂದು ಕಡೆ ಗ್ರಹಣವನ್ನ ಕಣ್ತುಂಬಿಕೊಳ್ಳೋದಕ್ಕೂ ವಿಜ್ಞಾನ ಲೋಕ ಸಜ್ಜಾಗಿದೆ.
ನಭೋ ಮಂಡಲದಲ್ಲಿ ಸೃಷ್ಟಿಯಾಗೋ ಕೌತುಕದ ಕ್ಷಣಕ್ಕೆ ಕೌಂಟ್ ಡೌನ್ ಶುರುವಾಗಿದೆ. ಇನ್ನೇನು ಕೆಲವೇ ಗಂಟೆಗಳಲ್ಲಿ ಆಗಸದಲ್ಲಿ ವಿಸ್ಮಯ ಗೋಚರಿಸಲಿದೆ. ಖಗ್ರಾಸ ಚಂದ್ರಗ್ರಹಣ ಕಣ್ತುಂಬಿಕೊಳ್ಳೋದಕ್ಕೆ ಇಡೀ ವಿಶ್ವವೇ ಕಾತುರದಿಂದ ಕಾದು ನಿಂತಿದೆ. 7 ವರ್ಷದ ನಂತರ ದೇಶದ ಎಲ್ಲಾ ಭಾಗಗಳಲ್ಲಿಯೂ ಪೂರ್ಣ ಚಂದ್ರಗ್ರಹಣ ಗೋಚರಿಸಲಿದೆ. ಹೀಗಾಗಿನೇ ರಾಜ್ಯದ ಬಹುತೇಕ ದೇಗುಲಗಳು ಬಂದ್ ಆಗಿವೆ. ಗ್ರಹಣ ಅಂದ್ರೇನೆ ಗಂಡಾಂತರ ಅನ್ನೋರಿದ್ದಾರೆ. ಹೀಗಾಗಿನೇ ಗ್ರಹಣ ಕಾಲ ಶುರುವಾಗೋದಕ್ಕೂ ಮೊದಲೇ ದೇಗುಲಗಳನ್ನ ಬಂದ್ ಮಾಡಲಾಗ್ತಿದೆ. ಕೊಪ್ಪಳದ ಶ್ರೀ ಹುಲಿಗೆಮ್ಮ ದೇವಸ್ಥಾನವನ್ನ ಸಂಜೆ 5 ಗಂಟೆಗೆ ಬಂದ್ ಮಾಡಲಾಗಿದೆ. ಅಂಜನಾದ್ರಿ ದೇಗುಲದಲ್ಲಿ ಸಂಜೆ 7 ಗಂಟೆಯಿಂದ ಭಕ್ತರ ದರ್ಶನಕ್ಕೆ ನಿಷೇಧ ಹೇರಿದ್ದಾರೆ. ಧಾರವಾಡದ ಐತಿಹಾಸಿಕ ಸೋಮೇಶ್ವರ ದೇವಾಲಯದಲ್ಲಿ ವಿಶೇಷ ಪೂಜೆ ಮಾಡಿ ದೇಗುಲವನ್ನ ಬಂದ್ ಮಾಡಲಾಗಿದೆ. ಚಂದ್ರಗ್ರಹಣ ಇರೋದ್ರಿಂದ 8 ಗಂಟೆಗೆ ಬಾಗಿಲು ಮುಚ್ಚಿದ್ದು, ನಾಳೆ ಬೆಳಗ್ಗೆ 5 ಗಂಟೆಗೆ ದೇವರ ದರ್ಶನಕ್ಕೆ ಅವಕಾಶ ಮಾಡಿಕೊಡಲಾಗುತ್ತೆ. ಶಾಲ್ಮಲಾ ನದಿ ನೀರು ಬಳಸಿ ಶುದ್ಧೀಕರಣ ಮಾಡಿದ ನಂತರ ಅಭಿಷೇಕ, ರುದ್ರಾಭಿಷೇಕ ಪೂಜೆ ನಡೆಯಲಿದೆ. ಚಂದ್ರಗ್ರಹಣ ಇರೋದ್ರಿಂದ ಜನರ ಓಡಾಟವೂ ಕಮ್ಮಿಯಾಗಿದೆ. ದಾವಣಗೆರೆಯ ಕೆಬಿ ಬಡಾವಣೆಯಲ್ಲಿರೋ ರಾಘವೇಂದ್ರ ಮಠದಲ್ಲಿ ಶಾಂತಿ ಹೋಮಕ್ಕೆ ಸಿದ್ಧತೆ ಮಾಡಿಕೊಳ್ಳಲಾಗಿದೆ. ಗ್ರಹಣ ಆರಂಭದ ಕಾಲದಿಂದ ಮೋಕ್ಷದ ಕಾಲದವರೆಗೂ ಶಾಂತಿ ಹೋಮ ನಡೆಯಲಿದೆ. ಯಾದಗಿರಿಯ ಬಹುತೇಕ ದೇಗುಲಗಳು ಸಂಜೆ 6 ಗಂಟೆಯಿಂದಲೇ ಬಂದ್ ಆಗಿವೆ. ಚಂದ್ರಗ್ರಹಣ ಇರೋದ್ರಿಂದ ಆಂಜನೇಯ, ಲಕ್ಷ್ಮೀ ದೇವಸ್ಥಾನ, ಮೈಲಾಪುರ ಮಲ್ಲಯ್ಯ ದೇಗುಲಗಳಿಗೆ ಬೆಳಗ್ಗೆಗೆ ಪೂಜೆ ನೆರವೇರಿಸಿ ಕ್ಲೋಸ್ ಮಾಡಲಾಗಿದೆ. ಇವತ್ತು ವರ್ಷದ ಕೊನೆಯ ಚಂದ್ರಗ್ರಹಣ ಇರೋದ್ರಿಂದ ಐತಿಹಾಸಿಕ ಮೈಲಾರ ಮಲ್ಲಣ್ಣ ದೇಗುಲದ ಗರ್ಭಗುಡಿಗೆ ಬೀಗ ಹಾಕಲಾಗಿದೆ. ಬಿಳಿ ಬಣ್ಣದ ಶುಭ ವಸ್ತ್ರದಿಂದ ದೇವರ ಮೂರ್ತಿಗಳನ್ನ ಮುಚ್ಚಲಾಗಿದೆ.
ಖಗ್ರಾಸ ಚಂದ್ರಗ್ರಹಣ ಹಿನ್ನೆಲೆಯಲ್ಲಿ ವಿಜಯನಗರ ಜಿಲ್ಲೆಯಲ್ಲಿ ಸಂಜೆ 5:30 ಸುಮಾರಿಗೆ ದೇವಸ್ಥಾನಗಳ ಬಾಗಿಲು ಹಾಕಲಾಗಿದೆ. ಹಂಪಿಯ ಶ್ರೀ ವಿರೂಪಾಕ್ಷ, ಮೈಲಾರದ ಶ್ರೀ ಮೈಲಾರ, ಹೊಸಪೇಟೆಯ ಜಂಬೂನಾಥ, ವಡಕರಾಯ, ಶನೇಶ್ವರ, ಕುರುವತ್ತಿ ದೇಗುಲಗಳಲ್ಲಿ ಮಧ್ಯಾಹ್ನದಿಂದಲೇ ಭಕ್ತರ ಸಂಖ್ಯೆ ಕಡಿಮೆಯಾಗಿತ್ತು. ಹಾಸನದ ಶ್ರೀ ಚನ್ನಕೇಶವರ ಸ್ವಾಮಿ ದೇವಾಲಯದ ಗರ್ಭಗುಡಿ ಬಾಗಿಲನ್ನ ಮಧ್ಯಾಹ್ನ 3:30ಕ್ಕೆ ಬಂದ್ ಮಾಡಲಾಗಿದೆ. ಗ್ರಹಣ ಸಂಭವಿಸೋದ್ರಿಂದ ವಿಶೇಷ ಪೂಜೆ ಸಲ್ಲಿಸಿ ದೇಗುಲದ ಬಾಗಿಲು ಮುಚ್ಚಿದ್ದಾರೆ. ಬೆಳಗ್ಗೆ 6:30 ಸುಮಾರಿಗೆ ದೇವಾಲಯದ ಬಾಗಿಲು ತೆರೆಯಲಿದ್ದು, ಶುದ್ಧಿ ಕಾರ್ಯ ನಡೆದ ನಂತರವೇ ದೇವರ ದರ್ಶನಕ್ಕೆ ಅವಕಾಶ ನೀಡಲಾಗುತ್ತೆ. ಉಡುಪಿಯ ಶ್ರೀಕೃಷ್ಣ ಮಠದಲ್ಲೂ ಚಂದ್ರಗ್ರಹಣದ ಎಫೆಕ್ಟ್ ತಟ್ಟಿದೆ. ಮಠದಲ್ಲಿ ಗ್ರಹಣ ಶಾಂತಿ ಹೋಮ ನಡೆಯಲಿದ್ದು, ಗ್ರಹಣದ ಸ್ಪರ್ಶಕಾಲ, ಮಧ್ಯಕಾಲ ಮತ್ತು ಮೋಕ್ಷಕಾಲದಲ್ಲಿ ಮಧ್ವ ಸರೋವರದಲ್ಲಿ ಭಕ್ತರಿಗೆ ತೀರ್ಥ ಸ್ನಾನ ಮಾಡುವ ವ್ಯವಸ್ಥೆ ಮಾಡಲಾಗಿದೆ.
ಪುಣ್ಯ ಸ್ನಾನಕ್ಕಾಗಿ ಮಧ್ವ ಸರೋವರದಲ್ಲಿ ವ್ಯವಸ್ಥೆಯನ್ನು ಮಾಡಲಾಗಿರುವಂಥದ್ದು. ರಾಜಾಂಗಣದಲ್ಲಿ ಹವನ ಹೋಮಕ್ಕಾಗಿ ಒಂದಿಷ್ಟು ವ್ಯವಸ್ಥೆಯನ್ನು ಮಾಡಲಾಗ್ತಿರುವಂಥದ್ದು. ಅಂದರೆ ಗ್ರಹಣ ಕಾಲದಲ್ಲಿ ಯಾವುದೇ ದೋಷಗಳು ಬರಬಾರ್ದು ಅನ್ನೋ ನಿಟ್ಟಿನಲ್ಲಿ ಶ್ರೀಕೃಷ್ಣ ಮಠದಲ್ಲಿ ವಿಶೇಷ ಪೂಜಾ ಪುನಸ್ಕಾರಗಳನ್ನು ಮಾಡಲಾಗ್ತಿರುವಂಥದ್ದು.
ಇನ್ನು ದಕ್ಷಿಣ ಕನ್ನಡ ಜಿಲ್ಲೆಯ ಸುಪ್ರಸಿದ್ಧ ಶ್ರೀ ಕ್ಷೇತ್ರ ಮಂಜುನಾಥನ ದರ್ಶನಕ್ಕೂ ಸಮಯ ನಿಗದಿ ಮಾಡಲಾಗಿತ್ತು. 8 ಗಂಟೆವರೆಗೆ ಮಾತ್ರ ಭಕ್ತರಿಗೆ ದೇವರ ದರ್ಶನಕ್ಕೆ ಅವಕಾಶ ನೀಡಲಾಗಿತ್ತು. ಸಿಲಿಕಾನ್ ಸಿಟಿ ಬೆಂಗಳೂರಿನಲ್ಲೂ ಖಗ್ರಾಹ ಚಂದ್ರಗ್ರಹಣದ ಎಫೆಕ್ಟ್ ಜೋರಾಗಿದೆ. ಗವಿ ಗಂಗಾಧರೇಶ್ವರ ದೇಗುಲವನ್ನ ಬೆಳಗ್ಗೆ 11 ಗಂಟೆಗೆ ಕ್ಲೋಸ್ ಮಾಡಿದ್ರೆ, ಕಾಡು ಮಲ್ಲಿಕಾರ್ಜುನ ದೇಗುಲದ ಬಾಗಿಲನ್ನ ಸಂಜೆ 7 ಗಂಟೆಗೆ ಕ್ಲೋಸ್ ಮಾಡಿದೆ. ಹಾಗೆಯೇ ಬಂಡೆ ಮಹಾಕಾಳಿ ದೇಗುಲವನ್ನ ರಾತ್ರಿ 8ವರೆಗೆ ಬಂದ್ ಮಾಡಲಾಗ್ತಿದ್ದು, ಗಾಳಿ ಆಂಜನೇಯ ದೇಗುಲವನ್ನ ರಾತ್ರಿ 8ಕ್ಕೆ ಮುಚ್ಚಿದ್ದಾರೆ. ನಾಡಿನ ಬಹುತೇಕ ದೇಗುಲಗಳು ಬಂದ್ ಆದರೂ ಮಂಡ್ಯ ಜಿಲ್ಲೆಯ ಶ್ರೀರಂಗಪಟ್ಟಣದ ಟಿಎಂ ಹೊಸೂರಿನ ಕಾಳಿ ದೇಗುಲ ಮಾತ್ರ ಬಂದ್ ಆಗಿಲ್ಲ. ಕಾಳಿ ದೇಗುಲದಲ್ಲಿ ಪೂಜೆ ಪುನಸ್ಕಾರ ನಡೀತಾ ಇದ್ದು, ಭಕ್ತರಿಗೆ ಮುಕ್ತ ಪ್ರವೇಶ ನೀಡಿದ್ದಾರೆ.
ಗ್ರಹಣ ಅನ್ನುವಂಥದ್ದು ಪ್ರಕೃತಿಯ ವಿಸ್ಮಯ. ಇದು ಕೆಟ್ಟ ಗಳಿಗೆ ಅಂತ ಅಂದ್ಕೊಳ್ಳುವಂಥದ್ದು ತುಂಬ ತಪ್ಪು. ಹೀಗಾಗಿ ಆ ಒಂದು ಗ್ರಹಣದ ಸಂದರ್ಭದಲ್ಲಿ ದೇವಾಲಯಗಳನ್ನು ಯಾಕೆ ಬಂದ್ ಮಾಡಬೇಕು, ಯಾಕೆ ಪೂಜೆಯನ್ನು ನಿಲ್ಲಿಸಬೇಕು ಅನ್ನುವಂಥ ಪ್ರಶ್ನೆಯನ್ನು ಗುರುಜಿ ಮಾಡ್ತಾ ಇದ್ದಾರೆ.
ಆಗಸದಲ್ಲಿ ಸೃಷ್ಟಿಯಾಗೋ ಕೌತುಕವನ್ನ ಕಣ್ತುಂಬಿಕೊಳ್ಳುವುದಕ್ಕೆ ಬೆಂಗಳೂರಿನ ನೆಹರು ಪ್ಲಾನೆಟೋರಿಯಂನಲ್ಲಿ ವಿಶೇಷ ವ್ಯವಸ್ಥೆ ಮಾಡಲಾಗಿದೆ. 5 ದೂರದರ್ಶಕಗಳ ಅಳವಡಿಕೆ ಮಾಡಲಾಗಿದ್ದು, ಸಾರ್ವಜನಿಕರಿಗೆ ಉಚಿತ ಪ್ರವೇಶ ನೀಡಿದ್ದಾರೆ. ಒಟ್ನಲ್ಲಿ ಇನ್ನೇನು ಕೆಲವೇ ಗಂಟೆಗಳಲ್ಲಿ ರಕ್ತ ಚಂದ್ರಗ್ರಹಣ ಗೋಚರವಾಗಲಿದೆ. Bureau report, News18.